ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡದಲ್ಲಿ ಬೆಳವಣಿಗೆ ತುಂಬ ಚೆನ್ನಾಗಿದ್ರು, ಹಚ್ಚ ಹಸರಾಗಿದ್ರು ಹೂಗಳು ಬಿಡದೇ ಇರೋಕ್ಕೆ ಕಾರಣ ಏನು, ಅದಕ್ಕೆ ಯಾವ ರೀತಿಯಾದಂಥ ಸೊಲ್ಯೂಷನ್ ನಮ್ಮಲ್ಲೇ ಇದೆ, ಹಾಗೆ ಮನೆಯಲ್ಲೇ ಸಿಗುವಂಥ ಒಂದು ವಸ್ತುವಿಂದ ನಿಮ್ಮ ಗಿಡಗಳಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುವಂತೆ ಯಾವ ರೀತಿ ಮಾಡೋದು, ಇದನ್ನು use ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಎಲ್ಲವನ್ನೂ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಹೇಳಕ್ಕಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಗೊತ್ತಾಗುತ್ತೆ ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೆ ತರಬೇಕು, ಹಾಗೆ ನಿಮಗೆ ಯಾವ ರೀತಿಯಾದಂಥ ವಿಡಿಯೋಗಳು ಯೂಸ್ಫುಲ್ ಆಗ್ತಾ ಇದೆ ಅಂತ ನಿಮ್ಮ ಸಬ್ಸ್ಕ್ರಿಪ್ಷನ್ ಮೇಲೇ ನನಗೆ ಗೊತ್ತಾಗುವಂಥದ್ದು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬೇಡಿ. ಯಾರಿಗೆ ನೀಡಿದೆ ಅವ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಎಷ್ಟೋ ಜನ ನನಗೆ ಕಾಮೆಂಟ್ ಥ್ರೂ ಕೇಳಿರ್ತೀರಾ, ಗಿಡ ಏನು ತುಂಬ ಚೆನ್ನಾಗಿದೆ, ಹೂಗಳು ಮಾತ್ರ ಬರಲ್ಲ, ಇದಕ್ಕೆ ಕಾರಣ ಏನು ಅಂತ. ಇದಕ್ಕೆ ಕಾರಣ ಸುಮಾರು ಕಾರಣಗಳಿರುತ್ತೆ. ಅದರಲ್ಲಿ ಕೆಲವೊಂದು ಕಾರಣಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟಿಗೆ ಮಣ್ಣು ಸರಿ ಇಲ್ಲದೆ ಇರೋವಂಥದ್ದು ಫಸ್ಟು ರೀಸನ್ ಆಗುತ್ತೆ. ಮಣ್ಣು ತುಂಬ ಚೆನ್ನಾಗಿರಬೇಕು ದಾಸವಾಳ ಗಿಡಕ್ಕೆ ಅಥವಾ ಯಾವುದೇ ಹೂವಿನ ಗಿಡಗಳಿಗೆ. ಹಾಗೆ ನಾವು ಬೇರೆ ಗಿಡಗಳು ಅಂತಂದರೆ ಈ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ ಲೈಕ್ ನಾವು ಸ್ನೇಕ್ ಪ್ಲ್ಯಾಂಟ್ನ ತಗೊಳ್ಳಿ, ಜೀಜಿ ಪ್ಲ್ಯಾಂಟ್ ತಗೊಳ್ಳಿ, ಈ ಥರ ಪ್ಲ್ಯಾಂಟ್ಸ್ಗಳಿಗೆ ನಮಗೆ ತುಂಬ ಹೆಚ್ಚಾಗಿ ನಾವು ಕೇರ್ ಮಾಡೋದು ಇರೋದಿಲ್ಲ, ಹಾಗೆ ಫರ್ಟಿಲೈಸರ್ ಮಾಡಬೇಕು ಅನ್ನೋದು ಕೂಡ ಇರೋದಿಲ್ಲ. ಬಟ್ ಎಲ್ಲ ಥರದ ಹೂವಿನ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ಹೆಚ್ಚಾಗಿ ಹೂಗಳು ಬಿಡೋಕ್ಕೆ ಆ ಗಿಡದಲ್ಲಿ ಎನರ್ಜಿ ಬೇಕಾಗುತ್ತೆ. ಎನರ್ಜಿ ಬೂಸ್ಟ್ನ ಮಾಡೋಕ್ಕೆ, ಸ್ಟಿಮ್ಯುಲೇಟ್ ಮಾಡೋಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಹೆಚ್ಚಾಗಿ ನಾವು ಫರ್ಟಿಲೈಸರ್ನ ಕೊಡ್ತಕ್ಕಂಥದ್ದು. ಲೈಕ್ ನಾವು ದಾಸವಾಳಕ್ಕೆ, ಮಲ್ಲಿಗೆ ಗಿಡಕ್ಕೆ, ಹಾಗೆ ಕನಕಾಂಬರ ಗಿಡಗಳಿಗೆ ತುಂಬ ಹೆಚ್ಚಾಗಿ ನಾವು ಫರ್ಟಿಲೈಸರ್ನ ಮಾಡಬೇಕಾಗುತ್ತೆ. 15 ದಿನಕ್ಕೆ ಒಂದು ಸಲ ಫರ್ಟಿಲೈಸರ್ ಮಾಡಲೇಬೇಕು ಎಲ್ಲ ಹೂವಿನ ಗಿಡಗಳಿಗೆ. ನಾನು ನನ್ನ ಎಲ್ಲ ವಿಡಿಯೋಗಳಲ್ಲೂ ಹೇಳೋ ಹಾಗೆ ಕೆಮಿಕಲ್ ಫರ್ಟಿಲೈಸರ್ನ use ಮಾಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಬಟ್ ನಿಮ್ಮ ಗಿಡಗಳಿಗೆ ಅದು ತುಂಬ ಕೇರ್ಫುಲ್ಲಾಗಿ use ಮಾಡಬೇಕು. ಸ್ವಲ್ಪ ಏನಾದರೂ ನೀವು ಹೆಚ್ಚು ಕಡಿಮೆ ಮಾಡಿದರೆ ಗಿಡ ಗ್ಯಾರಂಟಿ ಸತ್ತೋಗುತ್ತೆ. ಅದಕ್ಕೋಸ್ಕರ ಈ ರಿಸ್ಕ್ ಬೇಡ ಅಂತ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಹೆಚ್ಚಾಗಿ ನೀವು ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ತಯಾರಿಸಿ ನಿಮ್ಮ ದಾಸವಾಳ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಕೊಡೋದ್ರಿಂದ ಸುಮಾರು ದಿನದವರೆಗೂ ಅದು ಹೂಗಳನ್ನ ಕೊಡ್ತಾ ಇರುತ್ತೆ. ಹಾಗೆಯೇ ಯಾವುದೇ ಸೈಡ್ ಎಫೆಕ್ಟ್ ನಿಮ್ಮ ಗಿಡಗಳಿಗೆ ಆಗೋದು ಇಲ್ಲ. ನಿಮ್ಮ ಗಿಡಗಳು ಹಾಳಾಗುವಂಥ ಚಾನ್ಸಸ್ 0% ಅಂತ ಹೇಳ್ಬೋದು. ಹೂಗಳು ಬಿಡದೇ ಇರೋಕ್ಕೆ ಫಸ್ಟ್ ರೀಸನ್ ನಾನು ಹೇಳಿರೋ ಹಾಗೆ ಮಣ್ಣು ತುಂಬ ಚೆನ್ನಾಗಿರಬೇಕು. ಮಣ್ಣು ತುಂಬ ಚೆನ್ನಾಗಿದ್ದರೆ ಬೇರುಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹಾಗೆ ಹೂಗಳು ತಾನಾಗೇ ಬರುತ್ತೆ. ಅದಾದ ಮೇಲೆ ಸೆಕೆಂಡ್ ಒನ್ ಬಂದ್ಬಿಟ್ಟು ನೀವು 15 ದಿನಕ್ಕೊಂದ್ಸಲ ಎಲ್ಲ ಹೂವಿನ ಗಿಡಗಳಿಗೂ ಫರ್ಟಿಲೈಸರ್ ಕೊಡಲೇಬೇಕು. ಆರ್ಗ್ಯಾನಿಕ್ ಆಗಿ ಫರ್ಟಿಲೈಸರ್ ಮಾಡಿ.
ಇನ್ನು ಥರ್ಡ್ ಬಂದು ಅದಕ್ಕೆ ಬೇಕಾಗಿರುವಂಥ ಬಿಸಿಲು ಸಿಗದೇ ಇರುವಾಗ, ಅದಕ್ಕೆ ಬೇಕಾಗಿರುವಂಥ ಸನ್ಲೈಟ್ ಸಿಗದೇ ಇರುವಾಗ ಹೂಗಳು ಬರೋದು ತುಂಬ ಕಡಿಮೆ ಆಗುತ್ತೆ. ಸೊ ಇಷ್ಟು ಕೆಲವೊಂದು ಬೇಸಿಕ್ ರೂಲ್ಸ್ ಅಂತ ಇರುತ್ತೆ ಗಿಡಗಳಿಗೆ. ಆ ನೀಡ್ಗಳನ್ನ ನಾವು ಫುಲ್ಫಿಲ್ ಮಾಡಿದಾಗ ಮಾತ್ರ ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಕ್ಕಂಥದ್ದು. ಇಷ್ಟೆಲ್ಲಾನು ಅದಾದ ಮೇಲೂ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ನಾವು ನೋಡ್ಕೋತೀವಿ, ಆದ್ರೂ ಹೂ ಬಿಡಲ್ಲ ಅಂದಾಗ ನೀವು ಕೆಲವೊಂದು ಫರ್ಟಿಲೈಸರ್ಗಳನ್ನ ಕೊಡಬೇಕಾಗುತ್ತೆ. ಆ ಫರ್ಟಿಲೈಸರ್ಗಳಲ್ಲಿ ನಾನು ಇವತ್ತು ಹೇಳೋಕ್ಕೆ ಹೊರಟಿರುವಂಥ ಫರ್ಟಿಲೈಸರ್ ತುಂಬ ಬೆನಿಫಿಟ್ ಆಗಿರುತ್ತೆ ನಿಮ್ಮ ಗಿಡಗಳಿಗೆ, ತುಂಬ ಚೆನ್ನಾಗಿ ಇದರ ರಿಸಲ್ಟ್ ಕೂಡ ಸಿಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಫಸ್ಟಿಗೆ ನಮ್ಮ ಹೂವಿನ ಗಿಡಗಳಿಗೆ ಬೇಕಾಗಿರುವಂಥದ್ದು ನ್ಯೂಟ್ರಿಯೆಂಟ್ಸ್. ಈ ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದ್ದಾಗ ತುಂಬ ಚೆನ್ನಾಗಿ ಹೂಗಳು ಬಿಡುವಂಥದ್ದು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹೂಗಳು ಬಿಡೋಕ್ಕೆ ಮೇನ್ ಬೇಕಾಗಿರುವಂಥದ್ದು ಗಿಡದಲ್ಲಿ NPK ಅಂತಂದರೆ ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಷಿಯಮ್. ಈ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಮ್ ಕರೆಕ್ಟಾಗಿ ಗಿಡಗಳಿಗೆ ಸಪ್ಲೈ ಆಗೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬಿಡುತ್ತೆ ಅಂತ ಇದು ಎಲ್ಲರಿಗೂ ಬೇಸಿಕ್ಕಾಗಿ ಗೊತ್ತಿರುವಂಥದ್ದು. ಸೊ ಈ ಮೂರು ಇರುವಂಥದ್ದು. ಹಾಗೆಯೇ ಕೆಲವೊಂದು micronutrients like calcium, magnesium and iron ಕೂಡ ಬೇಕಾಗುತ್ತೆ ಗಿಡಗಳಿಗೆ. ಹೂವಿನ ಗಿಡಗಳಿಗೆ ಸ್ಪೆಷಲ್ ತುಂಬ ಚೆನ್ನಾಗಿ ಕೇರ್ ತಗೋಬೇಕಾಗುತ್ತೆ. ಈ ಎಲ್ಲವೂ ಇರುವಂಥ ಒಂದು ಫರ್ಟಿಲೈಸರ್ ಇವತ್ತು ನಾನು ಹೇಳೋಕ್ಕೆ ಬಂದಿರುವಂಥದ್ದು. ಈಗ ನಾನು ಹೇಳೋಕ್ಕೆ ಹೊರಟಿರೋಂಥ ಫರ್ಟಿಲೈಸರ್ನ ನೀವು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗಲಿ ಅಂತ ಮೇಲಿನ ಮೇಲೆ ಮೇಲಿನ ಮೇಲೆ ಕೊಡೋ ಹಾಗಿಲ್ಲ. 15 ದಿನ ಅಥವಾ ಒಂದು ತಿಂಗಳಿಗೆ ಒಂದು ಸಲ ನೀವು ಇದನ್ನು ಕೊಡೋದ್ರಿಂದ ನಿಮಗೆ ಅಂತಂದರೆ ಗಿಡಗಳಿಗೆ ಬೇಕಾಗಿರುವಂಥ ನೈಟ್ರೋಜನ್, ಫಾಸ್ಫರಸ್ ಹಾಗೆ ಪೊಟ್ಯಾಷಿಯಮ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ಹೆಲ್ದಿ ಗ್ರೋತ್ ಕೂಡ ಈ ಫರ್ಟಿಲೈಸರ್ ಕೊಡುತ್ತೆ. ಸಾಯಿಲ್ದು ಮೇನ್ ಸ್ಟ್ರಕ್ಚರಲ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮೇನ್ ಆಗಿ ಇರುವಂಥದ್ದು ಮಣ್ಣು ತುಂಬ ಚೆನ್ನಾಗಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಬೇರುಗಳು ತುಂಬ ಚೆನ್ನಾಗಿ ಬೆಳ್ಕೊಳ್ಳೋದ್ರಿಂದ ಗಿಡದಲ್ಲಿ ಹೂಗಳು ಬರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಹಾಗೆಯೇ ಇದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆದ್ರಿಂದ ನೀವು 15 ದಿನ ಅಥವಾ ಒಂದು ತಿಂಗಳಿಗೆ ಒಂದು ಸಲ ಇದನ್ನು ಕೊಡ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇಷ್ಟು ಚೆನ್ನಾಗಿ ಇಷ್ಟು ಕಲರ್ಫುಲ್ಲಾಗಿ ನಾನು ಏನು ಗಿಡನ ಇಲ್ಲಿ ಬೆಳೆಸಿದ್ದೀನಿ, ಇದು ಕಟ್ಟಿಂಗಿಂದ ಬೆಳೆಸಿರುವಂಥದ್ದು. ನನ್ನ ಫ್ರೆಂಡ್ ಮನೆಯಲ್ಲಿ ಇಸ್ಕೊಂಡು ಬಂದು ಕಟ್ಟಿಂಗಿಂದ ಹಚ್ಚಿರುವಂಥ ಗಿಡ ಇಷ್ಟು ಚೆನ್ನಾಗಿ ಇವತ್ತು ಹೂಗಳನ್ನ ಕೊಡ್ತಾ ಇದೆ, ಇಷ್ಟು ಮೊಗ್ಗುಗಳನ್ನ ಕೊಡ್ತಾ ಇದೆ ಅಂತಂದರೆ ಅದನ್ನು ಕೇರ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ನಾವು ನರ್ಸರಿಯಿಂದ ತಂದು ಅಥವಾ ಕಟ್ಟಿಂಗ್ ಹಚ್ಚಿಬಿಟ್ಟು ಬಿಟ್ಟರೆ ಯಾವುದೂ ಗಿಡ ಹೂವನ್ನು ಕೊಡೋದಿಲ್ಲ. ಸೊ ಬನ್ನಿ ಇವತ್ತಿನ ಫರ್ಟಿಲೈಸರ್ ನೋಡ್ಕೊಂಡು ಬರೋಣ. ಇಲ್ಲಿ 1 ಲೀಟ್ರ್ ನೀರನ್ನ ನಾನು ತೊಗೊಂಡಿದ್ದೀನಿ. ನಾನು ಹೇಳಕ್ಕೆ ಹೊರಟಿರುವಂಥದ್ದು 1 spoon coffee powder, instant coffee powder. ನೀವು ಬ್ರೂ ತೊಗೊಳ್ಳಿ, ನೆಸ್ಕೆಫೆ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ. ಇದೇನಪ್ಪ ಕಾಫಿ ಪೌಡ್ರನ್ನ use ಮಾಡ್ತಾ ಇದ್ದಾರಲ್ಲ ಅಂತಂದರೆ, ಒಂದು ಸಲ ನೀವು ಕಾಫಿ ಪೌಡ್ರನ್ನ ಗಿಡಗಳಿಗೆ use ಮಾಡ್ಬೋದೋ ಬೇಡವೋ ಅಂತ ಗೂಗಲಲ್ಲೂ ಕೂಡ ಸರ್ಚ್ ಮಾಡಿ ನೀವು ನೋಡ್ಕೋಬೋದು. ಕಾಫಿ ಪೌಡ್ರಲ್ಲಿ ನಮಗೆ ಬೇಕಾಗಿರುವಂಥ ನೈಟ್ರೋಜನ್, ಫಾಸ್ಫರಸ್ ಹಾಗೆ ಪೊಟ್ಯಾಷಿಯಮ್ ಇರುತ್ತೆ. ಹಾಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಲೈಕ್ ನಿಮಗೆ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ, ಐರನ್ ಕೂಡ ಇರೋದ್ರಿಂದ ಇದನ್ನು ನಾವು ಗಿಡಗಳಿಗೆ ಬಳಸೋದ್ರಿಂದ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಅದಕ್ಕಿಂತ ಮುಂಚೆ ಹೆಲ್ದಿ ಗ್ರೋತನ್ನು ಕೊಡುತ್ತೆ ಗಿಡಕ್ಕೆ. ಹಾಗೆಯೇ ಸಾಯಿಲ್ ಇಂಪ್ರೂವ್ಮೆಂಟ್ ಮಾಡುತ್ತೆ. ಅಂತಂದರೆ ಸಾಯಿಲಲ್ಲಿ ತುಂಬ ಚೆನ್ನಾಗಿ ಇದು ಅಬ್ಸರ್ವ್ ಆಗೋದ್ರಿಂದ ಆ್ಯಸಿಡಿಕ್ ಆಗಿ ಸಾಯಿಲನ್ನು ಕನ್ವರ್ಟ್ ಮಾಡಿ ತುಂಬ ಚೆನ್ನಾಗಿ ಹೂಗಳು ಬರೋಕ್ಕೆ ಕಾರಣ ಆಗುತ್ತೆ. ಹಾಗೆ ಇದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಆದ್ದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಇದನ್ನು ನೀವು 15 ದಿನಕ್ಕೆ ಒಂದು ಸಲ 1 ಲೀಟರ್ ನೀರಲ್ಲಿ ಚೆನ್ನಾಗಿ ಇದನ್ನು 1 ಟೇಬಲ್ ಸ್ಪೂನ್ ಆಗುವಷ್ಟು ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಕೊಡೋದ್ರಿಂದ ಇದ್ರ ರಿಸಲ್ಟ್ ಕೂಡ ನಿಮಗೆ ಒಂದು 2 ಯೂಸಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಈ ರೀತಿಯಾಗಿ ಯೂಸ್ ಮಾಡೋಕ್ಕಿಂತ ಮುಂಚೆ ಮಣ್ಣನ್ನು ಸಡಿಲ ಮಾಡ್ಕೋಬೇಕು. ನೀವು 1 ಲೀಟರ್ ನೀರನ್ನ ನೀವೇನು ಮಿಕ್ಸ್ ಮಾಡ್ಕೊಂಡಿದ್ದೀರಾ ಅದು ನಿಮ್ಮ 2 ಅಥವಾ 3 ಗಿಡಗಳಿಗೆ ಆಗುತ್ತೆ. ಸೊ ನಿಮ್ಮ ಹತ್ರ ಎಷ್ಟು ಗಿಡಗಳಿದೆ ಅದನ್ನು ನೋಡಿಕೊಂಡು ಕ್ವಾಂಟಿಟಿನ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಿ ನಾನು ಮಣ್ಣನ್ನು ಸಡಿಲ ಮಾಡ್ಕೋತಾ ಇದ್ದೀನಿ. ಯಾವುದೇ ಫರ್ಟಿಲೈಸರ್ನ ನೀವು ಕೊಡಬೇಕಾದ್ರೂ ಮಣ್ಣನ್ನು ಸಡಿಲ ಮಾಡಿಕೊಂಡೇ ಫರ್ಟಿಲೈಸರ್ನ ಕೊಡೋದ್ರಿಂದ ಅದು ಡೈರೆಕ್ಟಾಗಿ ಬೇರುಗಳಿಗೆ ಅಂತಂದರೆ ರೂಟ್ಸ್ಗಳಿಗೆ ಹೋಗೋದ್ರಿಂದ ತುಂಬ ಬೇಗ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಕಾಫಿ ಪೌಡ್ರಲ್ಲಿ ನಿಮಗೆ ಡೌಟ್ ಇದ್ದರೆ ನಾನು ಈಗಾಗಲೇ ಹೇಳಿರೋ ಹಾಗೆ ನೀವು ಕೂಡ ಗೂಗಲ್ ಮಾಡಿ ನೋಡ್ಕೋಬೋದು. ತುಂಬ ಚೆನ್ನಾಗಿ ಕ್ಲಿಯರಾಗಿ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಕಾಫಿ ಪೌಡ್ರನ್ನ ನಾವು ಯೂಸ್ ಮಾಡ್ಬೋದು ಪ್ಲ್ಯಾಂಟ್ಸ್ಗೆ. ಇದರಲ್ಲಿ ಹೆಚ್ಚಾಗಿ NPK ಇರೋದ್ರಿಂದ ಗಿಡದ ಬೆಳವಣಿಗೆ, ಗಿಡ ಹಚ್ಚ ಹಸಿರಾಗಿರೋದಕ್ಕೆ, ಹಾಗೆ ಕೆಲವೊಂದು ಗಿಡಗಳಿಗೆ ಬರುವಂಥ ಮೊಗ್ಗುಗಳು ಉದುರೋದು, ಹಾಗೆ ಹಳದಿಯಾಗಿ ಎಲೆಗಳು ಉದುರುವಂಥ ಪ್ರಾಬ್ಲಮ್ ಕೂಡ ಇದರಿಂದ ತಡೆಗಟ್ಟಬಹುದು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾನು ಸುಮಾರು ವರ್ಷದಿಂದ ಇದನ್ನು use ಮಾಡ್ತಾ ಇದ್ದೀನಿ. ನೀವು ಮಾಡಿ ನೋಡಿ, ರಿಸಲ್ಟ್ನ ಹೇಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.